ದಿನಾಂಕ 30-1-2025ರಂದು ಹುತಾತ್ಮ ದಿನದ ಅಂಗವಾಗಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರು ದಿನಾಂಕ 1-7-2022ರಿಂದ ದಿನಾಂಕ 31-7-2024ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ 7ನೇ ವೇತನ ಆಯೋಗದಲ್ಲಿ ಆಗಿರುವ ಆರ್ಥಿಕ ನಷ್ಟದ ಕುರಿತು ಈಗಾಗಲೇ ಸಾಕಷ್ಟು ಬಾರಿ ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ತಂದಿದ್ದು ಹಾಗೂ ಈ ಬಾರಿಯ ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲ ಅಧಿವೇಶನದಲ್ಲಿ ಸರ್ಕಾರಕ್ಕೆ ನೌಕರರು ಬೇಡಿಕೆ ಇಟ್ಟಿದ್ದು, ಸರ್ಕಾರವು ಯಾವುದೇ ತರಹದಂತಹ ಸ್ಪಂದನೆ ನೀಡಿಲ್ಲ ಎಂದು ನಿವೃತ್ತ ನೌಕರರು ಕಿಡಿಕಾರಿದ್ದಾರೆ. ಇನ್ನು ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸಲಾರದ ಕಾರಣ ಇಂದು ರಾಜ್ಯಾದ್ಯಂತ ಹುತಾತ್ಮ ದಿನದ ಅಂಗವಾಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವ ಕಾರ್ಯಕ್ರಮದ ನಿಮಿತ್ತ ಗಜೇಂದ್ರಗಡದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ತಲುಪಿಸುವುದಾಗಿ ದಂಡಾಧಿಕಾರಿಗಳಾದಂತಹ ಕುಲಕರ್ಣಿಯವರು ಭರವಸೆ ನೀಡಿದ್ದಾರೆ. ಮನವಿ ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರ ತಾಲೂಕಾ ಸಂಚಾಲಕರಾದ ಶ್ರೀ ಕರ್ಣೆಯವರು, ವೀರಣ್ಣ ಅಡಗತ್ತಿ, ಕುದುರಿ ಮತ್ತು ಕೋರಿ, ಮಳಗಿ, ಡೊಳ್ಳಿನ್, ಸಂಗಟಿ, ಚುಂಚ, ಸುಣಗಾರ್, ಸರ್ಕಾವಸ್, ಕೊತಬಾಳ್, ಬಡಗೇರ್, ಗಡಗಿ, ಅಮರ್ಗಟ್ಟಿ, ಕೋಡೆ ಹಾಗೂ ಶ್ರೀಮತಿ ಕೇಸರಿ, ಪೂಜಾರ್, ಕಬಾಡೆ, ನಾಯಕ್ ಮುಂತಾದ ನಿವೃತ್ತ ನೌಕರರು ಭಾಗವಹಿಸಿದ್ದರು.